ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಿಮ್ಮೆಲ್ಲರ ಹಾರೈಕೆ ನಮಗೆ ಸದಾ ಇರಲಿ. ಇದೇ ರೀತಿ ನಮ್ಮ ವಿಡಿಯೋಗಳನ್ನು ಪ್ರೋತ್ಸಾಹಿಸಿರಿ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಹಾಗೆಯೇ ನಮ್ಮ ಕಥೆಯನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಇಂದಿನ ಕತೆ ಪಶ್ಚಾತ್ತಾಪ ಪಾರ್ಟ್ ಒನ್. ಕನ್ನಡಿಯಲ್ಲಿ ನೋಡಿಕೊಂಡು ತಲೆ ಬಾಚುತ್ತಿದ್ದ ತನ್ವಿ ಅಲ್ಲಿ ಇಲ್ಲಿ ಒಂದೊಂದಾಗಿ ಹೇಳುತ್ತಿರುವ ತನ್ನ ಬಿಳಿ ಕೂದಲನ್ನು ಮುಚ್ಚುವ ಪ್ರಯತ್ನ ಮಾಡುತ್ತಿದ್ದಳು. ಹಾಗೆಯೇ ಸ್ವಲ್ಪ ಬಿಬಿ ಕ್ರೀಮ್ ಹಚ್ಚಿ ನೆರಿಗೆ ಬೀಳುತ್ತಿರುವ ಮುಖವನ್ನು ಮರೆಮಾಚಲು ಯತ್ನಿಸುತ್ತಿದ್ದಳು. ಅದನ್ನೆಲ್ಲ ಗಮನಿಸುತ್ತಾ ಅವಳ ಹಿಂದೆ ನಿಂತಿದ್ದ ಸೀತಮ್ಮನನ್ನು ನೋಡಿ ತನ್ವಿ, ಯಾಕಮ್ಮ ಹಾಗೆ ನೋಡ್ತಾ ಇದ್ದೀಯಾ? ಮಗಳನ್ನು ಹೊಸ ಥರ ನೋಡ್ತಾ ಇದ್ದೀಯಾ ಹೇಗೆ? ಹ್ಞೂ, ಮಗಳನ್ನು ಹೊಸ ಥರ ನೋಡಬೇಕು ಅನ್ನೋ ಆಸೆ ಇನ್ನೂ ಜೀವಂತವಾಗಿದೆ ಕಣೆ ಎಂದು ನಿಟ್ಟುಸಿರು ಬಿಟ್ಟರು. ಅಮ್ಮ ಮತ್ತೆ ಶುರುವಾಯಿತಾ? ನೋಡಮ್ಮ, ಈ ಮದುವೆ ಅನ್ನೋದು ನನ್ನ ಜೀವನದಲ್ಲಿ ಆಗುವುದಿಲ್ಲ. ನಾನು ಹೀಗೆ ಇರುವುದು ನನ್ನ ಹಣೆ ಬರಹ, ಚೇಂಜ್ ಮಾಡೋದಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಹೀಗೆಂದು ಹೇಳಿ ಬೀರು ತೆಗೆದು ಕೆಲವು ಸೀರೆಗಳನ್ನು ನೋಡುತ್ತಾ, ಅಮ್ಮ ನಿನ್ನದೇ ಯಾವುದಾದರೂ ರೇಷ್ಮೆ ಸೀರೆ ಕೊಡಮ್ಮ, ನನ್ನದೆಲ್ಲ ಬರೀ ಸಿಂಪಲ್ ಸೀರೆಗಳೇ ಇರುವುದು. ಎಲ್ಲ ನಿಂದೇ ಕಣೆ, ನಾನೇನು ರೇಷ್ಮೆ ಸೀರೆ ಉಡಲ್ವಲ್ಲ, ಯಾವುದಾದರೂ ಉಟ್ಟುಕೋ. ಸರಿ ನೋಡ್ತೀನಿ ಎಂದು ಸೂಟ್ಕೇಸ್ ತೆಗೆದು ಅಮ್ಮನ ರೇಷ್ಮೆ ಸೀರೆ ಹುಡುಕುತ್ತಾ ಇರುವಾಗ ಫೋನ್ ರಿಂಗಣಿಸುತ್ತದೆ. ಹಾಯ್ ಚಂದನ, ಹೇಗಿದ್ದೀಯಾ? ಹಾಯ್ ತನ್ವಿ, ಚೆನ್ನಾಗಿದ್ದೀನಿ. ಆಯ್ತಾ ಎಲ್ಲ ರೆಡಿನಾ? ನಾಳೆನೇ ಮದುವೆ, ಮತ್ತೆ ಮರೆತಿಲ್ಲ ತಾನೇ? ಇಲ್ಲ ಕಣೆ, ಮರೆತಿಲ್ಲ. ಸೀರೆ ಸೆಲೆಕ್ಟ್ ಮಾಡ್ತಾ ಇದ್ದೆ. ನೀನು ಯಾವ ಕಲರ್ ಸೀರೆ ಉಡ್ತೀಯಾ? ನನ್ನದು ಇದೇ ಅಂತ ಗ್ಯಾರಂಟಿ ಇರಲ್ಲ ಕಣೆ, ನನ್ನ ಮಗ ಲಾಸ್ಟ್ ಮೂಮೆಂಟ್ವರೆಗೂ ಡಿ ಡಿಸೈಡ್ ಮಾಡೋದಕ್ಕೆ ಬಿಡಲ್ಲ. ಅದಕ್ಕೆ ಆ ಟೈಮ್ಗೆ ಯಾವುದು ಸಿಗುತ್ತೋ ಅದನ್ನು ಸುತ್ಕೊಂಡು ಬರ್ತೀನಿ. ಯಾಕೆ ಅಷ್ಟೊಂದು ಹಠ ಮಾಡ್ತಾನಾ? ಹ್ಞೂ ಕಣೆ, ಇನ್ನೂ ಚಿಕ್ಕವನಲ್ಲ, ಗೊತ್ತಾಗೋಲ್ಲ, ಸೀರೆ ಮೇಲೆ ಗಲೀಜು ಮಾಡಿಬಿಡುತ್ತಾನೆ. ಅದಕ್ಕೆ ಹೊರಡುವವರೆಗೂ ಇದನ್ನೇ ಅಂತ ಉಟ್ಕೊಂಡಿರಲ್ಲ. ಅವನಿಗೆ ಡೈಪರ್ ಹಾಕಿದ ಮೇಲೆ ಒಳ್ಳೆ ಸೀರೆ ಉಡೋದು ಎಂದು ಚಂದನ ನಗುತ್ತಾ ಹೇಳುತ್ತಾಳೆ. ಸರಿ ಬಿಡಿ ಹಾಗಿದ್ರೆ, ನೀನು ಇಲ್ಲೇ ಬಂದು ಬಿಡು, ಇಲ್ಲಿಂದಾನೇ ಕ್ಯಾಬ್ ಬುಕ್ ಮಾಡಿಕೊಂಡು ಹೋಗೋಣ. ಬೇಡ ತನ್ವಿ, ನಾನು ನಮ್ಮ ಮನೆಯಿಂದ ಡೈರೆಕ್ಟಾಗಿ ಕಲ್ಯಾಣ ಮಂಟಪಕ್ಕೆ ಬರುತ್ತೇನೆ. ಅಕಸ್ಮಾತ್ ನೀನು ಬೇಗ ಬಂದರೆ ಒಳಗೆ ಕೂತಿರು, ಯಾರಾದರೂ ಫ್ರೆಂಡ್ಸ್ ಸಿಕ್ಕೇ ಸಿಗುತ್ತಾರೆ. ಆಯ್ತು ಕಣೆ, ಹಾಗೆ ಆಗಲಿ, ಎಷ್ಟೋ ವರ್ಷಗಳ ಮೇಲೆ ಮತ್ತೆ ಎಲ್ಲ ಫ್ರೆಂಡ್ಸ್ ಸಿಗುತ್ತಾರೆ ಅಲ್ವಾ? ಹ್ಞೂ ಮತ್ತೆ, ಅದಕ್ಕೆ ಆದಷ್ಟು ಬೇಗ ಆಯ್ತಾ? ಓಕೆ ಬಾಯ್. ಬಾಯ್ ಕಣೆ ಎಂದು ಮತ್ತೆ ಸೀರೆಗಳನ್ನು ಹುಡುಕಲು ಶುರು ಮಾಡಿದಳು ತನ್ವಿ. ತನ್ವಿ ಇವಳೇ ನಮ್ಮ ಕಥಾನಾಯಕಿ. ವಯಸ್ಸು ಮೂವತ್ತ್ನಾಲ್ಕು, ಪ್ರತಿಷ್ಠಿತ ಸಾಫ್ಟ್ವೇರ್ ಕಂಪನಿಯಲ್ಲಿ ಕೆಲಸ ಮಾಡುತ್ತಾ ಇದ್ದಾಳೆ. ಇನ್ನೂ ಮದುವೆ ಆಗಿಲ್ಲ. ಕಾರಣ ಇವಳ ಜೀವನದಲ್ಲಿ ನಡೆದ ಒಂದು ದುರಂತ. ಅದೇನೆಂದು ಕತೆ ಮುಂದೆ ಸಾಗಿದಾಗ ತಿಳಿಯೋಣ. ಇವಿಷ್ಟು ಕಥಾನಾಯಕಿಯ ವಿವರ. ಮರುದಿನ ಬೇಗ ಎದ್ದು ರೆಡಿಯಾಗುತ್ತಾಳೆ ತನ್ವಿ. ಅವಳ ಡಿಗ್ರಿ ಕಾಲೇಜು ಗೆಳೆಯನ ಮದುವೆ ಇರುತ್ತದೆ. ಇವರೆಲ್ಲ ಒಂದು ಗ್ರೂಪ್ ಮಾಡಿಕೊಂಡಿರುತ್ತಾರೆ. ಇನ್ನೂ ಕೆಲವರು ಮಿಸ್ ಆಗಿರುತ್ತಾರೆ, ಯಾಕೆಂದರೆ ಅವರ ಫೋನ್ ನಂಬರ್ಗಳು ಇರುವುದಿಲ್ಲ. ತನ್ವಿ ಕೂಡ ಇತ್ತೀಚೆಗಷ್ಟೇ ಗ್ರೂಪ್ಗೆ ಸೇರಿರುತ್ತಾಳೆ. ಹಾಗಾಗಿ ಆನಂದನ ಅಂದರೆ ಅವಳ ಗೆಳೆಯನ ಮದುವೆಯ ಕರೆಯೋಲೆ ಇವಳಿಗೂ ಬಂದಿರುತ್ತದೆ. ಕಡುನೀಲಿ ಬಣ್ಣದ ಸೀರೆಗೆ ಬಂಗಾರದ ಬಣ್ಣದ ಹೂಗಳು ಇರುವ ಸೀರೆ ಉಟ್ಟು ಅದಕ್ಕೆ ಒಪ್ಪುವ ರವಿಕೆ ತೊಟ್ಟು ರೆಡಿಯಾಗುತ್ತಾಳೆ ತನ್ವಿ. ತುಂಬ ಅಲ್ಲದಿದ್ದರೂ ಸಾಧಾರಣವಾಗಿ ಮೇಕಪ್ ಮಾಡಿರುತ್ತಾಳೆ. ಆನಂದನಿಗೆ ಕೊಡಬೇಕಾದ ಗಿಫ್ಟ್ ಪ್ಯಾಕ್ ತೆಗೆದುಕೊಂಡು ಹೊರಡುವಾಗ ತಿಂಡಿ ರೆಡಿ ಇದೆ ತನ್ವಿ, ತಿಂದು ಹೋಗು. ಬೇಡ ಅಂದ್ನಲ್ಲ ಅಮ್ಮ, ಅದು ಮದುವೆ ಛತ್ರದಲ್ಲಿ ಟಿಫಿನ್ ಇರುತ್ತೆ. ಬೇಗ ಹೋಗ್ತೀನಿ, ಮೊದಲನೇ ಅಕ್ಷತೆಗೆ ಅಲ್ಲಿರ್ತೀನಿ ಅಂತ ಎಲ್ಲರಿಗೂ ಹೇಳಿದ್ದೇನೆ ಎಂದು ಲಘು ಬಗೆಯಿಂದ ಬ್ಯಾಗ್ ತೆಗೆದುಕೊಂಡು ಹೊರಡಲು ಅನುವಾಗುತ್ತಾಳೆ. ಮತ್ತೆ ಅಮ್ಮನ ಮುಖ ನೋಡಿ, ಸರಿ ನನಗೆ ಎರಡೇ ಇಡ್ಲಿ ಸಾಕು, ಬೇಗ ತೆಗೆದುಕೊಂಡು ಬಾ ಎನ್ನಲು ಸೀತಮ್ಮ ಪ್ಲೇಟ್ಗೆ ಇಡ್ಲಿ ಚಟ್ನಿ ಹಾಕಿ ತರುತ್ತಾರೆ. ಅವಳು ತಿನ್ನುವಾಗ, ನೋಡು ತನ್ವಿ, ಆನಂದನು ಇಷ್ಟು ಲೇಟಾಗಿ ಆದ್ರೂ ಮದುವೆ ಮಾಡುತ್ತಿದ್ದಾನೆ. ನಿನ್ನ ಎಲ್ಲ ಫ್ರೆಂಡ್ಸ್ಗೂ ಮದುವೆ ಸಂಸಾರ ಅಂತ ಶುರುವಾಗಿದೆ, ನಿನ್ನದು ಯಾಕೆ ಹೀಗೆ? ಅಮ್ಮ, ನಾನು ಮೊದಲೇ ಹೇಳಿದ್ದೀನಿ ಇದರ ಬಗ್ಗೆ ಮಾತು ಬೇಡ, ನನಗೆ ಗೊತ್ತು ಅಲ್ಲಿ ಹೋದರೂ ಎಲ್ಲರೂ ಇದೇ ಪ್ರಶ್ನೆ ಕೇಳ್ತಾರೆ ಅಂತ. ಅದಕ್ಕೂ ಉತ್ತರ ರೆಡಿ ಮಾಡ್ಕೊಂಡೇ ಹೋಗ್ತಾ ಇದ್ದೀನಿ. ಮಾತಿನಲ್ಲಿ ದೃಢ ನಿರ್ಧಾರವಿತ್ತು. ಅಮ್ಮ ಬರ್ತೀನಿ, ಆಮೇಲೆ ಮತ್ತೆ ಕಾಲ್ ಮಾಡ್ತೀನಿ ಎನ್ನುತ್ತಾ ಆಟೋ ಬುಕ್ ಮಾಡಿ ಹೊರಟಳು. ಕಲ್ಯಾಣ ಮಂಟಪದ ಮುಂದೆ ಆಟೋ ನಿಲ್ಲಿಸಿ ಅವನಿಗೆ ದುಡ್ಡು ಕೊಟ್ಟು ಒಳಗೆ ಬಂದಳು. ಅಲ್ಲಿ ಸ್ವಾಗತದ ಬೋರ್ಡ್ ನೋಡಿ ಖುಷಿಯಾಯಿತು. ಮತ್ತೆ ಒಳಗೆ ಬಂದು ಹಾಲ್ ಒಳಗೆ ಕಾಲಿಡುತ್ತಾ ಕಡೆ ಆ ಕಡೆ ಈ ಕಡೆ ನೋಡುತ್ತಾ ಬರುತ್ತಿದ್ದಳು. ಅಷ್ಟೊಂದು ಜನ ಇರಲಿಲ್ಲ, ಇವಳನ್ನು ಸ್ವಾಗತಿಸುವವರೂ ಇರಲಿಲ್ಲ. ಎಲ್ಲರೂ ಸ್ಟೇಜ್ ಮೇಲೆ ನಿಂತಿರುವುದನ್ನು ನೋಡಿ ಆಗಲೇ ಮೊದಲನೇ ಅಕ್ಷತೆ ಶುರುವಾಗಿರಬೇಕು ಎಂದುಕೊಂಡು ಬೇಗ ಬೇಗ ಹೆಜ್ಜೆ ಹಾಕುವಾಗ ಒಂದು ನೀರು ತುಂಬಿದ ಬಾಟಲಿ ಉರುಳಿ ಬಂದು ಇವಳ ಕಾಲಿಗೆ ಸಿಗುತ್ತದೆ. ಅದು ಎಲ್ಲಿಂದ ಬಂತು ಎಂದು ನೋಡಲು ಅವಳಿಂದ ಸ್ವಲ್ಪ ದೂರದಲ್ಲಿ ಒಬ್ಬ ವ್ಯಕ್ತಿ ವೀಲ್ ಚೇರ್ ಮೇಲೆ ಸಣ್ಣಗೆ ನಡುಗುತ್ತಾ ಕುಳಿತಿರುವುದು ಕಾಣುತ್ತದೆ. ಹಾಗೆಯೇ ಅವನ ಪ ಅಕ್ಕಪಕ್ಕ ಕೆಲವು ಮಕ್ಕಳು ಗಲಾಟೆ ಮಾಡುತ್ತಾ ಆಟ ಆಡುತ್ತಿರುವುದು ಕಾಣುತ್ತದೆ. ಆ ಬಾಟಲಿಯನ್ನು ತೆಗೆದುಕೊಂಡು ಆ ವ್ಯಕ್ತಿಯತ್ತ ಹೋಗುತ್ತಾಳೆ ತನ್ವಿ. ಸರ್, ಇದು ನಿಮ್ಮದಾ? ಬಾಟಲ್ ತೋರಿಸುತ್ತಾ ಕೇಳುತ್ತಾಳೆ. ಆ ವ್ಯಕ್ತಿ ಅವಳನ್ನು ತಲೆ ಎತ್ತಿ ನೋಡುತ್ತಾನೆ. ಒಂದೆರಡು ನಿಮಿಷ ಅವಳನ್ನು ನೋಡಿದ ಆ ವ್ಯಕ್ತಿಯ ಕಣ್ಣು ತುಂಬಿ ಬರುತ್ತದೆ. ಮತ್ತೆ ತಲೆ ಕೆಳಗೆ ಹಾಕಿ ಕೂಡುತ್ತಾನೆ. ಅವಳು ಅವನ ಅಕ್ಕಪಕ್ಕ ಗಮನಿಸಿ ಅವನ ವೀಲ್ ಚೇರಿಗೆ ಹೊಂದಿಕೊಂಡು ಇರುವ ಒಂದು ಪುಟ್ಟ ಬ್ಯಾಗ್ ನೋಡಿ ಅದರಲ್ಲಿ ಆ ಬಾಟಲ್ ಇಡುತ್ತಾಳೆ. ಹಾಗೆಯೇ ಆ ಪುಟ್ಟ ಬ್ಯಾಗ್ನಲ್ಲಿ ಕೆಲವು ಮಾತ್ರೆಗಳಿರುವುದನ್ನು ಗಮನಿಸಿ, ಸರ್ ಯಾರಿದ್ದಾರೆ ನಿಮ್ಮ ಜೊತೆ, ಸಂಕೋಚ ಪಡಬೇಡಿ, ಮಾತ್ರೆ ಏನಾದರೂ ತಗೊಳ್ಳೋದಿತ್ತಾ ಅಥವಾ ನೀರು ಕುಡಿಬೇಕಾ ಎನ್ನಲು ಆ ವ್ಯಕ್ತಿ ತಲೆ ಎತ್ತದೇ ಎತ್ತಲೇ ಇಲ್ಲ ಎಂದು ಎಂದು ತಲೆಯಾಡಿಸುತ್ತಾನೆ. ಹಠ ಬಿಡದ ತನ್ವಿ, ಸರ್ ಇಲ್ಲಿ ಬೇಡ ನೀವು ಕೂತುಕೊಳ್ಳುವುದು ಅಲ್ಲಿ ಹೋಗೋಣ ಬನ್ನಿ ಎನ್ನಲು ಹಿಂದಿನಿಂದ ಮೇಡಂ ಇರಿ ಇವರು ನನ್ನ ಅಣ್ಣ ಎನ್ನುತ್ತಾ ಇನ್ನೊಬ್ಬ ವ್ಯಕ್ತಿ ಬರುತ್ತಾನೆ. ತನ್ವಿ ತಿರುಗಿ ನೋಡಿ ಮುಗುಳ್ನಗೆ ನಕ್ಕು, ಪಾಪ ಬಾಟಲ್ ಬಿದ್ದೋಗಿತ್ತು ಅದಕ್ಕೆ ಕೊಡೋಣ ಅಂತ ಬಂದೆ ಎನ್ನುತ್ತಾಳೆ. ಹೌದಾ thanks, ಇವರಿಗೆ ತಿಂಡಿ ತರಲು ಹೋಗಿದ್ದೆ ಎನ್ನುತ್ತಾ ತಿಂಡಿಯ ಪ್ಲೇಟ್ ಹಿಡಿದು ಆ ವ್ಯಕ್ತಿ ಒಂದು ಚೇರ್ ಎಳೆದು ಕುಳಿತು ಇನ್ನೊಬ್ಬ ವ್ಯಕ್ತಿಗೆ ತಿನ್ನಿಸಲು ಮುಂದಾಗುತ್ತಾನೆ. ತನ್ವಿ ತನ್ನ ಪಾಡಿಗೆ ತಾನು ಹೊರಟು ಹೋಗುತ್ತಾಳೆ. ಅಲ್ಲೆಲ್ಲೋ ಒಂದು ಕಡೆ ಚೇರ್ ಮೇಲೆ ಕುಳಿತು ಎಲ್ಲ ಕಡೆ ಕಣ್ಣು ಹಾಯಿಸಿ ನೋಡಲು ಯಾರೊಬ್ಬರೂ ತನ್ನ ಪರಿಚಯದವರು ಕಾಣುವುದಿಲ್ಲ. ಚಂದನ ಬೇಗ ಬಾ ಎಂದು ನಾನೇ ಬಂದಿಲ್ಲ ಎನ್ನುತ್ತಾ ಅವಳಿಗೊಂದು ಕರೆ ಮಾಡುತ್ತಾಳೆ. ಚಂದನ ಫೋನ್ ರಿಸೀವ್ ಮಾಡಿ ಬಂದೆ ಕಣೆ ಫುಲ್ ಟ್ರಾಫಿಕ್ ಇದೆ ಬಂದೆ ಐದು ನಿಮಿಷ ಎಂದು ಕಾಲ್ ಕಟ್ ಮಾಡುತ್ತಾಳೆ. ಅಲ್ಲಿ ಸ್ಟೇಜ್ ಮೇಲೆ ಒಂದನೇ ಅಕ್ಷತೆ ಮುಗಿದಿರುತ್ತ ಮುಗಿದಿರುತ್ತದೆ. ಮುಂದುವರಿಯುತ್ತದೆ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.